ನಮಸ್ಕಾರ ರೈತ ಬಾಂಧವರೇ. ಈಗ ಎಲ್ಲ ತೋಟದಲ್ಲಿ ಕಡ್ಡಿ ಮೆಚುರಿಟಿ ಆಗ್ತಾಯಿದೆ. ವೈಟ್ ಕಲರ್ ಬರೋದು, ಅದರಿಂದ ಬ್ರೌನ್ ಕಲರ್ ಬರೋದು, ಇದು ಈ ಥರ ಸರಿಯಾಗಿ ಮೆಚುರಿಟಿ ಬರ್ತಾಯಿದೆ ಎಲ್ಲ ಕಡೆ. ಈಗ ಸಮಸ್ಯೆ ಅಂದರೆ ಬೋರ್ಡೋ ಸ್ಪ್ರೇ ಅದು ಎಲ್ಲ ಕಡೆ ಚಾಲೂ ಅದಾವು. ಈಗ ಒಂದು ಮತ್ತೊಂದು ಹೊಸ ಸಮಸ್ಯೆ ಬರುತ್ತೆ, ಆ ಥರದ್ದು ನಾವು ಏನು ಉಪಾಯ ಯೋಜನೆ ಮಾಡಬೇಕು ಅಂತ ನೋಡ್ಕೋಬೇಕು. ಅಂದರೆ ಈಗ ಸದ್ಯ ಅದೇನು ತೊಂದರೆ ಆಗಲ್ಲ, ಮುಂದೆ ಹೋಗಿ ನಮಗೆ ತೊಂದರೆ ಬರುತ್ತೆ. ಆದರೆ ಆ ಥರದ್ದು ಏನು ಅದ್ರ ಮ್ಯಾಗ ಏನು ಟ್ರೀಟ್ಮೆಂಟ್ ಮಾಡಬೇಕು, ಮ್ಯಾನೇಜ್ಮೆಂಟ್ ಆ ಥರದ್ದು ಏನು ಮಾಡಬೇಕು, ಅದು ನಮಗೆ ಈಗ ಮಾಡ್ಕೋಬೇಕಾಗೈತಿ. ಅದಂದ್ರೆ ಸ್ಟೆಮ್ ಬೋರರ್. ಸ್ಟೆಮ್ ಬೋರರ್ ಇದೊಂದು ಕೀಟ ಬಹಳಷ್ಟು ತೊಂದರೆ ಮಾಡ್ತೈತಿ ದ್ರಾಕ್ಷಿ ತೋಟದಲ್ಲಿ. ಮತ್ತು ನಮ್ಮ ಇಳುವರಿ ಕಡಿಮೆ ಆಕೈತಿ, ಗಿಡಗಳು ಚಿಗಿಯೋದು ಬಂದು ಆಕಾವು ಮುಂದೆ ಹೋಗಿ. ಈ ಥರ ಆಗಿ ಒಂದು ದೊಡ್ಡ ಸಮಸ್ಯೆ ಹಾಕೊಂಡ್ಕೊಂಡಿರ್ತೈತಿ ಅದು ಸ್ಟೆಮ್ ಬೋರರ್ದಿಂದ. ಈಗ ಸ್ಟೆಮ್ ಬೋರರ್ ನಮ್ಗೆ ಎಲ್ಲಿ ಯಾವಾಗ ಸೆಪ್ಟೆಂಬರ್ ಅಕ್ಟೋಬರ್ದಾಗ ಹೋಗಿ ನಮಗೆ ಕೆಳಗೆ ನಮ್ಗೆ ಅಕ್ಟೋಬರ್ ನವೆಂಬರ್ ಮುಂದೆ ಹೊಟ್ಟು ಬೀಳೋದು ಅದು ಕಾಣ್ಸಕ್ಕೆ ಚಾಲು ಆಕ್ಕೈತಿ. ಅದಕ್ಕೆ ಈಗ ಯಾವ ಥರ ನಿಯೋಜನೆ ಮಾಡಬೇಕು ಮತ್ತು ಈಗ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಒಂದು ಸ್ವಲ್ಪ ನಾವು ಆ ಥರದ ನಿಯೋಜನೆ ಏನು ಮಾಡಬೇಕು ಆ ಥರ ತಿಳ್ಕೊಳ್ಳೋಕ್ಕಿಂತ ಮುಂಚಿತ ನಾವು ಸ್ಟೆಮ್ ಬೋರರ್ ಈ ಕೀಟದ ಲೈಫ್ ಸೈಕಲ್, ಅದರ ಜೀವನ ಚಕ್ರ ಯಾವ ಥರ ಇರುತ್ತೆ ಅದ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ.
And real love takes practice. We know accidents happen,
ಆ ಥರ ಮಾಹಿತಿ ತಗೊಳ್ಳುವಾಗ ಸ್ಟೆಮ್ ಬೋರರ್ ಇದು ಸ್ಟ್ರೋಮಾಶಿಯಂ ಬಾರ್ಬೆಟಮ್ ಅಂತ ಒಂದು ಅದಕ್ಕೆ scientific name.
but my love's on purpose. Reciprocate the feeling.
ಆ ಕೀಟ ಯಾವ ಗ್ರೂಪ್ದಾಗಿಂದ ಬರ್ತೈತೆ ಅಂದ್ರೆ ಸ್ಟ್ರೋಮಾಶಿಯಂ ಬಾರ್ಬೆಟಮ್.
Find peace beneath the surface.
ಇದು ಇದ್ರದ್ದು 4 ಸ್ಟೇಜ್ದಾಗ ಇದ್ರ ಜೀವನ ಚಕ್ರ ನಡೀತೈತಿ.
Everything's peachy.
4 ಸ್ಟೇಜ್ದಾಗ ಅಂದ್ರೆ ಫಸ್ಟ್ನೇದು ತತ್ತಿ, ಆಮೇಲೆ ಕೀಡಿ ಅಂದ್ರೆ ಹುಳ ಹೊರಗೆ ಬರ್ತೈತಿ ತತ್ತಿ ಒಳಗಿಂದ.
Everything's peachy. Split personality.
ಆ ನಂತರ
Sometimes sour, sometimes sweet.
ನಮ್ದೇನಿರೋದು Pupa ಅಂದ್ರೆ ಅದಕ್ಕೂ ಕೋಶ ಅಂತಾರೆ.
An M. Night Shyamalan story called Everything's Peachy.
ಅದಕ್ಕೆ ಈಗ ಕನ್ನಡ ಲ್ಯಾಂಗ್ವೇಜ್ದಾಗ ಏನಂತಾರೆ ನಮಗೆ ಗೊತ್ತಿಲ್ಲ, ನಂದು ಮಾತೃಭಾಷೆ Marathi ಇದೆ, ಅದಕ್ಕೆ ನನಗೂ ಕೋಶ ಅಂತ ಅದಕ್ಕೆ ಮರಾಠಿದಾಗ ಅಂತಾರೆ, ಕನ್ನಡದಾಗ ಏನಂತಾರೆ ಅಷ್ಟೊಂದು ಗೊತ್ತಿಲ್ಲ.
Can we just skip straight to the plot twist, please?
ಯಾರಿಗಾರ ಗೊತ್ತಿದ್ರೆ ನೀವು ಕಮೆಂಟ್ ಬಾಕ್ಸ್ದಲ್ಲಿ ಹೇಳಿ. ಕೋಶಕ್ಕೆ ಅಂದ್ರೆ ಪ್ಯೂಪಾ, ಇಂಗ್ಲೀಷ್ದಾಗ ಅದಕ್ಕೆ ಪ್ಯೂಪಾ ಅಂತಾರೆ. ಪ್ಯೂಪಾಗೆ ಏನಂತಾರೆ ಕನ್ನಡದಾಗ ಅದನ್ನು ಹೇಳಬೇಕು ನೀವು. ಆದ ನಂತರ 4ನೇ ಸ್ಟೇಜ್ ಅಂದ್ರೆ ಅದಕ್ಕೆ ಅಡಲ್ಟ್ ಅಂದ್ರೆ ಅದಕ್ಕೆ ಆ ಕೋಶ ಇದ್ದಿದ್ದು ಏನಿರ್ತೈತಿ, ಕೋಶಾವಸ್ಥಾ ಆ ಥರದ್ದು ಮುಗಿದ ನಂತರ ಅದಕ್ಕೆ ಒಂದು ಚಿಟ್ಟೆ ಥರ ಒಂದು ಅದಕ್ಕೆ ಹರಡಕ್ಕೆ ಪಂಕ್ ಬಂದುಬಿಡ್ತಾವೆ, ಅದು ಹರಡಕ್ಕೆ ಚಾಲೂ ಆಕೈತಿ. ಆವಾಗ ಅದನ್ನು ಮತ್ತೆ ತತ್ತಿ ಇಡ್ತೈತಿ. ಈ ಥರ ಅದ್ರದ್ದು ಜೀವನ ಚಕ್ರ ಇರುತ್ತೆ.
Split personality.
ಅದರಲ್ಲಿ ಏನೈತಿ, ಈಗ ಗಿಡದ ಏನು ತ್ವಾಟ ಇರ್ತೈತಿ, ಎಲ್ಲಿ ಹಳಿ ಗಿಡಗಳು ಇದ್ದಲ್ಲಿ ಮೋಸ್ಟ್ಲಿ ಹೆಚ್ಚು ಒಂದು 5-6 ವರ್ಷದ ತೋಟ ಆಗಿರ್ತೈತಿ.
Sometimes sour, sometimes sweet. Split personality.
ಅಲ್ಲಿ ಗಿಡದ ತ್ವಾಟ ಏನಾಗಿರ್ತೈತಿ, ಇದು ಲೂಸ್ ಆಗಿರ್ತೈತಿ, ಸಡ್ಲಾಗಿರ್ತೈತಿ ಗಿಡದ ಮ್ಯಾಗಿಂದ ಈ ಥರ ತ್ವಾಟಿ.
Sometimes sour, sometimes sweet.
ಆ ತ್ವಾಟಿ ಎಲ್ಲಿ ಉಚ್ಚು ಲೂಸ್ ಆಗಿರ್ತೈತಿ ಅಂಥ ಜಾಗಕ್ಕೆ ಇದು ತತ್ತಿ ಇಡ್ತೈತಿ. ಸ್ಟೆಮ್ ಬೋರರು ಅದರದ್ದು ಅಡಲ್ಟ್ ಇದ್ದಿದ್ದು ತತ್ತಿ ಹಾಕೈತಿ. ಆ ತತ್ತಿದಿಂದ ಕೀಡಿ ಏನು ಹೊರಗೆ ಬರ್ತೈತಿ, ಅದನ್ನು ಗಿಡ ಮೇಯಕ್ಕೆ ಚಾಲೂ ಮಾಡ್ತೈತಿ. ಅಲ್ಲಿಂದ ತತ್ತೆ ಒಳಗಿಂದ ಹೊರಗೆ ಬಂದ ತಕ್ಷಣ ಅಲ್ಲಿದಲ್ಲೇ ಮೇಯಕ್ಕೆ ಚಾಲೂ ಮಾಡ್ತೈತಿ. ಮತ್ತು ಸ್ಟೆಮ್ ಬೋರರ್ ತತ್ತಿ ಇಡುವ ಜಾಗನ್ನು ಯಾವ್ದು ಸೆಲೆಕ್ಟ್ ಮಾಡಿರ್ತೈತಿ, ಹಳಿ ತ್ವಾಟಿ ಉಚ್ಚಿ ಹೋಗ್ತಿರ್ಬೇಕು, ಹೊಸ ತ್ವಾಟಿ ಬರ್ತಿರಬೇಕು. ಅಂದ್ರೆ ಹೊಸ ತ್ವಾಟಿ ತಿನ್ನಾಕ ಅದ್ರ ಏನು ಸಣ್ಣ ಸಣ್ಣ ಏನು ಹುಳ ಮರಿ ಹೊರಗೆ ಬೀಳ್ತಾವೆ, ಅದಕ್ಕೆ ತಿನ್ನಾಕ ಭಾಳ ಹಾರ್ಡ್ ಇರಬಾರ್ದು, ಮೆತ್ತಗೆ ಮೆತ್ತಗಂತ ತಿನ್ನಾಕ ಸಿಗಬೇಕು. ಆ ಥರ ಅಂತ ಹೊಸ ತ್ವಾಟಿ ಎಲ್ಲಿ ತಯಾರಾಕಿರ್ತೈತಿ ಅಲ್ಲೇ ಅದನ್ನು ತತ್ತಿ ಹಾಕಿಬಿಡ್ತೈತಿ. ಅಂದ್ರೆ ಅಲ್ಲಿಂದ ಒಳಗೆ ಅವು ಈಸಿಲಿ ಎಂಟರ್ ಆಗ್ಬೋದು. ನಮ್ಮ ಇವೇನು ಬೇರೆದು ಬರ್ತಿರ್ತಾವೆ ಈ ಥರ ಏರಿಯಲ್ ರೂಟ್ ಮ್ಯಾಗ ನಾವು ಒಂದು ವಿಡಿಯೋ ಮಾಡಿದ್ವಿ. ಈ ಥರ ಸಮೀಪ ಎಲ್ರಿ ಹಿಂಗೆ ತತ್ತಿ ಹಾಕಿಬಿಡ್ತೈತಿ. ಯಾಕಂದ್ರೆ ಇವು ಮೇಯಕ್ಕೆ ಭಾಳ ಮೃದು ಇರ್ತಾವೆ, ಮೆತ್ತಗಿರ್ತಾವೆ, ಮತ್ತು ಇದರಿಂದನ ಒಳಗೆ ಅದಕ್ಕೆ ಎಂಟ್ರಿ ಮಾಡೋಕೆ ಸಾಧ್ಯ ಆಕ್ಕೈತಿ. ಆ ಥರ ಒಂದು ಅಲ್ಲಿ ಅದ್ರ ಮೊಟ್ಟೆಯನ್ನು ಇಟ್ಟು ಅದು ಸತ್ತು ಹೋಗ್ತೈತಿ. ಅದನ್ನು ಅದರ ತತ್ತಿ ಒಳಗಿಂದ ಏನು ಕೀಡಿ ಹೊರಗೆ ಬರ್ತಾವೆ, ಅವು ಮೇಯ್ಕೋತ ತಿನ್ಕೋತ ತಿನ್ಕೋತು ಗಿಡದ ಒಳಗೆ ಎಂಟ್ರಿ ಮಾಡಿಬಿಡ್ತಾವೆ. ಗಿಡದ ಒಳಗೆ ಎಂಟ್ರಿ ಮಾಡುವಾಗ ಅವು ಸಣ್ಣ ಇರ್ತಾವೆ, ಆ ಹೋಲ್ ಸಣ್ಣ ಹೋಲ್ದಾಗಿಂದ ಒಳಗೆ ಹೋಗ್ತಾವೆ. ಸಣ್ಣ ಹೋಲ್ ಮಾಡಿ ಅದು ನಮ್ಗೆ ಗೊತ್ತಾಗಂಗಿಲ್ಲ, ಒಳಗೆ ಹೋಗಂತಲೇ ಅವು ದೊಡ್ಡ ಆಕ್ಕಾವು. ಮತ್ತು ಅದು ನಮಗೆ ಸಣ್ಣ ಹೋಲ್ ಇದ್ದಿದ್ದು ಗೊತ್ತಾಗಂಗಿಲ್ಲ, ಅಂದ್ರೆ ಎಲ್ಲಿಂದ ಎಂಟ್ರಿ ಮಾಡಿದ್ದೆ ಏನು. ಆ ಹೊಸ ಗಿಡಗಳು ಒಂದು ಎರಡು ವರ್ಷದ ಗಿಡಗಳಿದ್ದು ಮತ್ತು ನಿಮ್ಮದು ನಿರೀಕ್ಷಣೆ ಅಗದಿ ಪರ್ಫೆಕ್ಟ್ ಇತ್ತು ನಿಮ್ಮ ದ್ರಾಕ್ಷಿ ತೋಟದಾಗ ಅಂದ್ರೆ ಗೊತ್ತಾಕೈತಿ ಅದು ಎಲ್ಲಿಂದ ಎಂಟ್ರಿ ಮಾಡ್ಯಾವ ಅಂತ ಗೊತ್ತಾಗ್ಬೋದು. ಆದರೆ ಒಂದು 5-6 ವರ್ಷದ ಪ್ಲಾಟ್ ಇದ್ರೆ ಅದು ಗೊತ್ತಾಗಕ್ಕೆ ಸಾಧ್ಯ ಇಲ್ಲ. ಬಹಳ ಸಣ್ಣಷ್ಟು ಹೋಲ್ ಮಾಡಿ ಅದ್ರಾಗಿಂದ ಅವು ಒಳಗೆ ಎಂಟ್ರಿ ಮಾಡಿರ್ತಾವೆ. ಅದಕ್ಕೆ ಒಳಗೆ ಎಂಟ್ರಿ ಆಗಂತಲೇ ಅದನ್ನು ಗಿಡ ತಿನ್ನಕ್ಕೆ ಚಾಲೂ ಮಾಡ್ತೈತಿ. ಆಮೇಲೆ ಈ ಥರ ಗಿಡಗಳು ಒಳಗಿಂದ ಎಲ್ಲ ಡ್ಯಾಮೇಜ್ ಮಾಡಿ ಒಂದು ಗಿಡ ಚಿಗ್ಯಾಕ ಒಂದು ವರ್ಷದ ನಂತರ ಗಿಡ ಚಿಗ್ಯಂಗಿಲ್ಲ, ಗಿಡ ಒಣಗಿ ಹೋಕ್ಕೈತಿ, ಹಳದಿ ಬಣ್ಣ ಆಕೈತಿ, ಆಮೇಲೆ ಒಣಗಿ ಹೋಕ್ಕೈತಿ. ಈ ಥರ ಡ್ಯಾಮೇಜ್ ಮಾಡೋಕೆ ಚಾಲು ಮಾಡ್ತೈತಿ. ಇನ್ನು ಅದರ ಸಲುವಾಗಿ ಏನು ಮಾಡಬೇಕು? ಏನು ಮಾಡ್ಬೇಕಂದ್ರೆ ಒಂದೆರಡು ವಿಡಿಯೋದಾಗ ನಾನು ಹೇಳಿದ್ದೆ, ಮಿಲಿ ಬಗ್ ನೀವು ಯಾವಾಗ ಅಡ್ಮೈರ್ ಅದು ಡ್ರೆಂಚಿಂಗ್ ಮಾಡ್ತೀರಿ, ಅದು ಸ್ಟೆಮ್ ಬರೋರ್ಕೂ ಕೆಲಸ ಮಾಡ್ತೈತಿ, ಇಲ್ಲಿಂಗಿಲ್ಲ. ಆದ ನಂತರ ನೀವು ಅಡ್ಮೈರ್ ಡ್ರೆಂಚಿಂಗ್ ಮಾಡ್ತಿದ್ರೆ ಎಕರೆಗೆ ಪರ್ ಪ್ಲಾಂಟ್ ಅಂದ್ರೆ ಒಂದು ಗಿಡಕ್ಕೆ 0.4 ಗ್ರಾಮ್ ಅಂದ್ರೆ 1,000 ಗಿಡ ಇದ್ದು ನಿಮ್ಮ ಅಂದ್ರೆ 400 ಗ್ರಾಮ್ ಬಿಡಬೇಕು. ಈ ಥರ ಅದನ್ನು ಬಿಡ್ಕೋಬೇಕು. ಸ್ಲೇಯರ್ ಪ್ರೋ ಇತ್ತಂದ್ರೆ 1 ml per plant ಅಂದ್ರೆ 1,000 ಗಿಡಕ್ಕೆ 1 ಲೀಟ್ರ್ ಸ್ಲೇಯರ್ ಪ್ರೋ ಡ್ರೆಂಚಿಂಗ್ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು. ಆ ನಂತರ ಕಡ್ಡಿ ಚಟ್ನಿ ಮತ್ತು ಕಾಯಿ ಚಟ್ನಿ ಮತ್ತು ಜೂನ್ ಜುಲೈ ಈ ತಿಂಗಳು ಏನೈತಿ ಅದ್ರ ತತ್ತಿ ಹಾಕೋ ದಿವಸ ಇರ್ತಾವೆ. ಈ ದಿವ್ಸನಾಗ ನಿಮಗೂ ಇವು ಸ್ಟೆಮ್ ಒಲಾಂಡೆ ಮತ್ತು ಗಿಡ ಎಲ್ಲ ವಾಶೌಟ್ ಮಾಡಿ ತೆಗಿಬೇಕು. ಈ ದಿನದಾಗ ತೊಳೆಯೋದ್ನಾಗ ನೀವು ಅಪ್ಲೋಡ್ ಯೂಸ್ ಮಾಡಬೇಕು. ಚಟ್ನಿ ಆದಾಗ ಏಪ್ರಿಲ್ ಚಟ್ನಿ, ಅಕ್ಟೋಬರ್ ಚಟ್ನಿ ಮಾಡ್ತಿರ್ತೀರಿ, ಅವಾಗ ಕ್ಲೋರೋ ಅಥವಾ ಕ್ಲೋರೋ ಸೈಪರ್ಮೆತ್ರಿನ್ ಎರಡು ಮಿಕ್ಸ್ ಇದ್ದಿದ್ದು, ಈ ಥರ ಪ್ರೊಪೆನೋಪಾಸ್ ಇದ್ದಿದ್ರು ನಡಿತೈತಿ. ಈ ಕೀಟನಾಶಕದಿಂದ ನೀವು ಅದ್ರಾಗ ಸ್ಟಿಕ್ಕರ್ ಹಾಕಿ, ಸಿಲಿಕಾನ್ ಬೇಸ್ ಸ್ಟಿಕ್ಕರ್ ಹಾಕಿ ವಾಶ್ ಔಟ್ ಮಾಡಿ ತೆಗಿಬೇಕು. ಅಂದ್ರೆ ಅದ್ರಾಗ ಏನರೇ ಕೂತಿದ್ದು ಸಣ್ಣ ಕೀಡಿ ಅದ್ರ ಮರಿ ಮಿಲಿಬಗ್ ಇರಲಿ, ಸ್ಟೆಮ್ ಬರೋರು ಇರಲಿ, ಅವೆಲ್ಲ ಸತ್ತೋಕ್ಕವು. ಈಗ ಇದನ್ನೆಲ್ಲ ಮಾಡುವಾಗ ಮತ್ತೊಂದು ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಅದಕ್ಕೂ ಲೈಟ್ ಟ್ರ್ಯಾಪ್ ಹಾಕಬೇಕು. ಲೈಟ್ ಟ್ರ್ಯಾಪ್ ಅದ್ರ ಬಗ್ಗೆನೇ ಹೇಳಕತ್ತಂದನ ನಾ ಈ ವಿಡಿಯೋ ಮಾಡ್ತಾ ಇರೋದು. ಲೈಟ್ ಟ್ರ್ಯಾಪ್ ನೀವು ಯಾವಾಗರೆ ಮಾಡಿರಬೇಕು, ಎಲ್ಲರ ಕೇಳಿದ್ದನೂ ಇರಬೇಕು. ಅದು ಯಾವ ಥರ ಕೆಲಸ ಮಾಡುತ್ತೆ, ಯಾವ ಥರ ಇರುತ್ತೆ, ಬನ್ನಿ ನಾನು ತೋರಿಸ್ತೀನಿ ನಿಮಗೆ. ಈಗ ನಾವು ಇಲ್ಲೊಂದು ಲೈಟ್ ಟ್ರ್ಯಾಪ್ ಹಾಕಿದ್ದೀವಿ. ಈ ಥರ ಲೈಟ್ ಟ್ರ್ಯಾಪ್ ಹಾಕೋಬೇಕು. ಈ ಥರ ನೀವು ಲೈಟ್ ಟ್ರ್ಯಾಪ್ ಹಾಕೊಂಡ್ರೆ ಇದ್ರ ಮಾಹಿತಿ ನಾನು ನಿಮಗೆ ಈಗ ಹೇಳ್ತೇನೆ. ಈ ಲೈಟ್ ಟ್ರ್ಯಾಪ್ ಏನೈತಿ, ಕೆಳಗಡೆ ನಮಗೊಂದು ಬೋಗಣಿ ಅನ್ರಿ, ಟಬ್ ಅನ್ರಿ, ಏನರಿ ಇಡೋದೈತಿ. ಅದ್ರ ಮ್ಯಾಗ ಒಂದು ಈ ಥರ ಬಲ್ಬ್ ಹಾಕೋದೈತಿ. ಅದಕ್ಕೂ ವೈರ್ ಜೋಡಿಸಿ ಲೈಟ್ ಕನೆಕ್ಷನ್ ಕೊಟ್ಟು ಲೈಟ್ ಹಚ್ಚೋದೈತಿ. ಇದು ಯಾವಾಗ ಹಚ್ಚೋದೈತಿ ಲೈಟ? ಸಂಜೆಗೆ ಮುಂದೆ ಹಚ್ಚೋದೈತಿ. ರಾತ್ರಿ ಬೆಳ ತನಕ, ಮುಂಜಾನೆ ಬೆಳಗ್ಗೆ ತನಕ ಇದು ಹಚ್ಚೋದೈತಿ. ಅಂದ್ರೆ ಇದು ಪರ್ ಎಕ್ಕರ್ ಅಂದ್ರೆ ಒಂದು ಎಕರೆಗೆ ಒಂದು ಟ್ರ್ಯಾಪ್, ಲೈಟ್ ಟ್ರ್ಯಾಪ್ ಈ ಥರ ಇದು ಹಾಕಬೇಕು. ಲೈಟ್ ಟ್ರ್ಯಾಪ್ ಹಾಕುವಾಗ ಏನು ಕಾಳಜಿ ತೊಗೋಬೇಕಂದ್ರೆ ಇದ್ರಾಗ ಯಾವ ಥರ ಮಾಡಬೇಕು, ಒಂದು ತೆಳಗೊಂದು ಪ್ಲಾಸ್ಟಿಕ್ ಅಥವಾ ನೀವು ಅಲ್ಯೂಮಿನಿಯಂ ಟಬ್ ಇಟ್ಟು ಅದರಲ್ಲಿ ಒಂದು 4 ಬಟ್ಟ ಕೆಳಗಡೆ ನೀರು ಹಾಕಿ ಅದ್ರಾಗ ಒಂದು ಕೀಟನಾಶಕ ಒಗಿಬೇಕು. ಯಾವುದು ನೀವು ಫ್ಯೂಮಿಗಂಟ ಹಾಕ್ರಿ, ಕರಾಟೆ ಹಾಕ್ರಿ, ರೋಗರ್ ಇರಲಿ, ಕ್ಲೋರೋ ಇರಲಿ, ಪ್ರೊಪೆನೋಪಾಸ್ ಇರಲಿ, ಯಾವುದೂ ಇರಲಿ, ಅಲ್ಫಾಮೆತ್ರಿನ್ ಇರಲಿ, ಈ ಥರ ಒಂದು ಕೀಟನಾಶಕವನ್ನು ಹಾಕಿ ಬಿಡಬೇಕು. ಮತ್ತು ಇದು ಬಲ್ಬ್ ಏನೈತಿ ಟಬ್ದು ಬರೋಬ್ಬರಿ ಈಗ ಸೆಂಟ್ರಿಗೆ ಐತಿ ನೋಡ್ರಿ, ಮ್ಯಾಗಿಂದ ನೀವು ನೋಡ್ರೆ ಬರೋಬ್ಬರಿ ಸೆಂಟ್ರಕ್ಕೆ, ಟಬ್ ಸೆಂಟ್ರಕ್ಕೆ ಮತ್ತು ಅದ್ರದ ಬರೋಬ್ಬರಿ ಹೈಟ್ಗೆ ಇದೇನು ಕಂಠ ಐತ್ಲೆ ಇದ್ರದ, ಈ ಕಂಠದ ಬರೋಬ್ಬರಿ ಹೈಟ್ಗೆ ಇರಬೇಕು. ಅಂದ್ರೆ ಅದು ದೂರಿಂದ ಸ್ಟೆಮ್ ಬರೋರ್ದು ಅಡಲ್ಟ್ ಏನೈತಿ ಅಟ್ರ್ಯಾಕ್ಟ್ ಆಗಿ ಬಂದು ಆ ಲೈಟಿಗೆ ಬಡಿತಂದ್ರೆ ಒಳಗಡೆನೇ ಬಿದ್ದು ಬಿಡ್ಬೇಕು. ಅದ್ರಾಗ ಆ ಕೆಮಿಕಲ್ದಲ್ಲಿನ ಬಿದ್ದು ಬಿಡಬೇಕು ಮತ್ತು ಸಾಯಬೇಕು. ಇದೊಂದು ಈ ಥರದಿಂದ ಪರ್ ಎಕ್ಕರ್ ಒಂದು ಈ ಥರ ಟ್ರ್ಯಾಪ್ ಹಾಕೋದೈತಿ. ಈ ಥರ ಟ್ರ್ಯಾಪ್ ಹಾಕುವಾಗ ಏನು ಕಾಳಜಿ ತೊಗೋಬೇಕು, ಮುಖ್ಯವಾದ ಕಾಳಜಿ ಅಂದ್ರೆ ನೀವು ಬಲ್ಬ್ ಏನು ಹಾಕಿವು ಅವು LED bulb ಹಾಕೋದಿಲ್ಲ. ಇವು ನಾವು ಹಳೆ ಬಲ್ಬ್ ಏನು ಬರ್ತಿದ್ವು ನಮ್ಮ ಇವ ಹಾಕೋದೈತಿ. ನಾ ಇಲ್ಲಿ 60 ವಾಟ್ದು ಈ ಬಲ್ಬ್ ಹಾಕಿದ್ದೀನಿ.
ನೀವು 60 ವಾಟ್ದನ ಹಾಕ್ರಿ, 100 ವಾಟ್ದು ಹಾಕಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಭಾಳ ಜೋರು ಪ್ರಕಾಶ ನಮ್ಗೆ ಬೆಳಕು ಬೀಳುವಂಗೆ ಹಾಕುವುದಿಲ್ಲ. ಆ ಥರದ್ದು ಡಿಮ್ ಲೈಟ್ ಇರಬೇಕು ಮತ್ತು ದೂರಿಂದ ಅಟ್ರ್ಯಾಕ್ಟ್ ಆಗಿ ಇಲ್ಲಿ ತನಕ ಬರಬೇಕು. ಸಣ್ಣಗೆ ದೂರಿಂದ ಲೈಟ್ಸ್ ಕಾಣಿಸ್ಬೇಕಷ್ಟೇ, ಬೆಳಕು ಹೆಚ್ಚು ಬೀಳಬಾರ್ದು. ಅದಕ್ಕಾಗಿ 60 ವಾಟ್ದ ಇದು ಹಳದಿ ಕಲರ್ದು ಏನು ಬೆಳಕು ಬೀಳ್ತೈತಿ, ಹಳದಿ ಕಲರ್ ಕಡೆ ಹೆಚ್ಚಾನ್ ಹೆಚ್ಚು ಕೀಡಿ ಅಟ್ರ್ಯಾಕ್ಟ್ ಆಕ್ಕಾವು. ಅದಕ್ಕೆ ನಾವು ಸ್ಟಿಕ್ಕಿ ಟ್ರ್ಯಾಪ್ನು ನಮ್ಮ ಏನಿರ್ತಾವು ಯೆಲ್ಲೋ ಕಲರ್ದು ಇರ್ತಾವು. ಅದಕ್ಕಾಗಿ ಈ ಯೆಲ್ಲೋ ಕಲರ್ ಬೆಳಕನ್ನು ಬೀಳುವಂಥ ಒಂದು 60 what light ಹಾಕೋದೈತಿ. ಇದು ಬರೀ ನಾನು ಇನ್ನೇನೈತಿ ನಿಮಗೆ ತೋರ್ಸಾಕತ್ತಂದು ನಾ ಒಂದು ತಯಾರು ಮಾಡಿ ಡೆಮೋ ಇದನ್ನು ಇಟ್ಟಿದ್ದೆನು. ನಾನು ಇದನ್ನ ಹಚ್ಚವಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಸ್ಟೆಮ್ ಬೋರರ್ ಪ್ರಾಬ್ಲಮ್ ಇನ್ನೂ ತನಕ ಇಷ್ಟು ವರ್ಷ ನಾವು ದ್ರಾಕ್ಷಿ ಬೆಳಿತೀವಿ, ಇನ್ನೂ ತನಕ ಯಾವಾಗೂ ಬಂದಿಲ್ಲ. ಮತ್ತೊಂದು ಸ್ಟೆಮ್ ಬೋರರ್ ಬಗ್ಗೆ ಏನು ಮಾಹಿತಿ ಹೇಳೋದಾತಂದ್ರೆ, ಇದು ಎಕರೆಗೆ ಒಂದು ಟ್ರ್ಯಾಪ್ ಈ ಥರ ಹಾಕೋದೈತಿ. ನೀವು ಎಷ್ಟು ದಿವಸ ಹಾಕಬೇಕು? ಈ ಜುಲೈ ಒಂದು 15 ದಿವಸ ಇಡ್ರಿ. ಈ ಜುಲೈದಾಗ ಸೆಪ್ಟೆಂಬರ್ ಫಸ್ಟ್ ವೀಕ್ ಇಟ್ರೂ ನಡಿತೈತಿ. 15, 20, ಒಂದು ತಿಂಗಳ ತನಕ ಇಟ್ರೂ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಸ್ಟೆಮ್ ಬೋರರ ಇರಲಿ, ಉಳ್ಕಿದ್ದು ಯಾವುದು ಕೀಡಿದ ಅಡಲ್ಟ್ ಇದ್ರೆ ಅದನ್ನೂ ಬಂದು ಇದ್ರಾಗ ಬೀಳ್ತೈತಿ. ನಿಮಗೆ ನಾ ಈಗ ಫೋಟೋದಾಗ ತೋರಿಸ್ತೀನಿ. ಆ ಥರ ಅದ್ರದ್ದು ಅಡಲ್ಟ್ ಇರ್ತೈತಿ. ಈ ನೀವು ಫೋಟೋದಾಗ ನೋಡ್ತಾ ಇದ್ದೀರಾ, ಈ ಥರ ಅಡಲ್ಟ್ ಇದ್ದಿದ್ದು ನೀವು ಇದ್ರಾಗ ಬಂದು ಬಿದ್ದಿದ್ದ ಇತ್ತಂದ್ರೆ ಇದು ಸ್ಟೆಮ್ ಬೋರರ್ದನ ಕೀಡಿ ಐತಿ. ಇದು ತತ್ತಿ ಇಡಾಕತ್ತಂದನ ಈಗ ಬಂದಿತ್ತು, ಆದ್ರೆ ಅದ್ರಾಗ ಬಿದ್ದು ಅದು ಸತ್ತೈತಿ, ಅದ್ರ ತತ್ತಿನೂ ಎಲ್ಲ ಬರ್ಸ್ಟ್ ಆಗಿ ಹೋಗಿದಾವು ಅಂತ ನೀವು ತಿಳ್ಕೊಬೋದು. ಮತ್ತೊಂದು ಸ್ಟೆಮ್ ಬೋರರ್ ಬಗ್ಗೆ ಏನೇ ಮಾಹಿತಿ ಹೇಳೋದಾತಂದ್ರೆ, ಮಡ್ಡಿ ಜಮೀನ ಮತ್ತು ಸಿಹಿ ನೀರ ಇತ್ತು ಅಂದ್ರೆ ಹೆಚ್ಚಿಗೆ ಸ್ಟೆಮ್ ಬೋರರ್ ಅಟ್ಯಾಕ್ ಇರಲ್ಲ. ಮತ್ತೊಂದು ಎರಿ ಜಮೀನು ಮತ್ತು ಸಪ್ಪು ನೀರಿದ್ದರೆ ಬಹಳಷ್ಟು ನಿಮಗೆ ಸ್ಟೆಮ್ ಬೋರರ್ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಸಪ್ಪು ನೀರಿಗೆ ಇವು ದ್ರಾಕ್ಷಿ ಗಿಡದ ಇವು ಗಿಡ ಏನಿರ್ತಾವೆ ಕೊಡ್ಡು ಇವು ಲಂಡೆ ಅದು ಎಲ್ಲ ಜಲ್ದಿನ ಹಾರ್ಡಾಗಿ ಬಿಡ್ತಾವು ಮತ್ತು ರಸ ರಸ ಉಳಿಯಂಗಿಲ್ಲ. ಅದ್ರ ಕಟ್ಗೆ ಒಂದಿಟ್ಟು ಜಲ್ದಿನ ಒಣಗಿದಂಗೆ ಆಕೈತಿ. ಅದಕ್ಕೆ ಆ ಒಣಗಿದಂಗೆ ಆಗಿದ್ದ ಕಟ್ಗಿನೂ ಅವಕ್ಕೂ ತಿನ್ನಾಕ ಬಹಳ ಇಷ್ಟ ಆಕ್ಕೈತಿ. ಅದಕ್ಕೆ ಆ ಪ್ಲಾಟ್ದಾಗ ಅಂದ್ರೆ ಪೊಟ್ಯಾಶ್ ಹೆಚ್ಚಿರ್ತೈತಿ, ಸೋಡಿಯಮ್ನು ಹೆಚ್ಚಿರ್ತೈತಿ. ಆ ಜಮೀನದೊಳಗೆ ಇದು ಸ್ಟೆಮ್ ಬೋರರ್ ಪ್ರಾಬ್ಲಮ್ ಹೆಚ್ಚಿಗೆ ಕಾಣಿಸಿ ಬರ್ತೈತಿ. ಸಿಹಿ ನೀರು ಮತ್ತು ಮಡ್ಡಿ ಜಮೀನಿಗೆ ಸ್ಟೆಮ್ ಬೋರರ್ ಹೆಚ್ಚಾನೆಚ್ಚು ಕಾಣಿಸಂಗಿಲ್ಲ. ಒಂದು 90% ಯಾವಾಗೂ ಕಂಡು ಬಂದಿಲ್ಲ. ಅಂದ್ರೂ ನೀವು ಯಾರ್ದು ಎರಿಮಣ್ಣು ಮತ್ತು ಸಪ್ಪು ನೀರು ಅದಾವು, TDS ಹೆಚ್ಚೈತಿ. ನಾ ಹೇಳೋದೇನು TDS 1200, 1500, 2000 ತನಕ TDS ಎಲ್ಲೈತಿ ಅಲ್ಲಿ ಸ್ಟೆಮ್ ಬೋರರ್ ಅಟ್ಯಾಕ್ ಹೆಚ್ಚಿರ್ತೈತಿ. ಕೊಡ್ಡನ್ನು ಲಘುನ ಒಣಗಾಕ ಚಾಲು ಆಕಾವು ಗಿಡಗಳು ಮತ್ತು ಅದನ್ನು ಅದ್ರ ಮ್ಯಾಗ ಅಟ್ಯಾಕ್ ಹೆಚ್ಚಿರ್ತೈತಿ.
ಆ ಊರನ್ಕ ಇದು ಲೈಟ್ ಟ್ರ್ಯಾಪನ್ನು ಹಾಕೊಳಕ್ಕೇನು ಹಾಕೋಬೇಕು ಅವರು. ಇದರಿಂದ ನಿಮ್ದು 50% ಸ್ಟೆಮ್ ಬೋರರ್ ಕಂಟ್ರೋಲ್ ಇಲ್ಲೇ ಆಗಿ ಹೋಗ್ತೈತಿ. ಇನ್ನು 50% ಸ್ಟೆಮ್ ಬೋರರ್ ಏನೈತಿ, ನಾವು ಕೆಮಿಕಲ್ ಸ್ಪ್ರೇ ಆಗಲಿ, ಡ್ರೆಂಚಿಂಗ್ ಆಗಲಿ, ಆದರೆ ಮತ್ತೊಂದು ಏನು ನಾವು ಇಂಜೆಕ್ಷನ್ ಮಾಡ್ತೀವಿ ಗಿಡದಾಗ, ಇದಾದ ಮಾಡ್ತೀವಿ, ಆ ಥರ ನಾವು ಒಂದು 50% ಕಂಟ್ರೋಲ್ ಮಾಡ್ಕೋಬೋದು, 40 to 50%. ಆದರೆ ಇದೇನೈತಿ ಅರ್ಧಕ್ಕರ್ಧ ಒಂದು 50% ಇಲ್ಲೇ ಕಂಟ್ರೋಲ್ ಮಾಡ್ಕೋಬೋದು. ಅದ ಇದೊಂದು ವಿಡಿಯೋ ನಿಮಗೆ ಈಗ ಸದ್ಯ ಮಾಡ್ಕೊಳಕ್ಕೆ ಇದು ಅವಕಾಶ ಐತಿ, ಕೆಲಸನೂ ಕಡಿಮೆ ಅದಾವು. ಅಂದ್ರೆ ಈ ಹಂತದಾಗ ನೀವು ಇದೊಂದು ಲೈಟ್ ಟ್ರ್ಯಾಪ್ ಹಾಕೊಂಡ್ರೆ ಸ್ಟೆಮ್ ಬೋರರ್ ತಡೆಯೋಕೆ ನಿಮಗೆ ಸಹಾಯ ಆಗುತ್ತೆ. ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಮತ್ತು ಫೇಸ್ಬುಕ್ ಪೇಜ್ದ ಲಿಂಕನ್ನು ನಿಮ್ಗೆ ಯೂಟ್ಯೂಬ್ ಚಾನಲ್ದ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಐತಿ, ಅಲ್ಲಿ ಹೋಗಿ ನೀವು ಜಾಯಿನ್ ಆಗಿರಿ ಅದಕ್ಕೂ. ಮತ್ತು ನಮ್ಮ ವಿಡಿಯೋನು ಮುಂದೆ ನಿಮ್ಗೆ ಲೈಕ್ ಅನಿಸಿದ್ರೆ ಮುಂದೆ ವಿಡಿಯೋನು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಧನ್ಯವಾದ.